ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀರಾಮಾಯಣ ಪಾತ್ರ ಪ್ರಪಂಚ 11ನೆಯ ಅಧ್ಯಾಯ, ಶ್ರೀರಾಮಚಂದ್ರನ ಪಾತ್ರದ ಪರಿಚಯದಲ್ಲಿ ಮುಂದುವರೆದ ಮೂರನೆಯ ಅಧ್ಯಾಯದ ಮೊದಲ ಭಾಗವನ್ನು ಇಂದು ನೋಡೋಣ. ಹೀಗೆ ಗಂಡನ ಇಂಗಿತವನ್ನು ಸರಿಯಾಗಿ ಅರಿಯದೆ ವಿಭೀಷಣನ ಒತ್ತಾಯದಿಂದಲೂ ಶಿರಸ್ನಾತೆಯಾಗಿಯೂ ದಿವ್ಯ ಅಲಂಕಾರ ವಸ್ತ್ರಗಳಿಂದ ಭೂಷಿತೆಯಾಗಿಯೂ ಆಗಿ ಸೀತಾದೇವಿಯು ಪಲ್ಲಕ್ಕಿಯಲ್ಲಿ ಕುಳಿತು ವಿಭೀಷಣನ ಅನುಚರರಿಂದ ಒಯ್ಯಲ್ಪಟ್ಟು ಉತ್ಸವದಲ್ಲಿ ಬರುತ್ತಿರುವಾಗಲೇ ದೂರದಿಂದಲೇ ನಿಟ್ಟಿಸಿ ನೋಡಿದ ಶ್ರೀರಾಮಚಂದ್ರನಿಗೆ ಹರ್ಷ, ದೈನ್ಯ, ರೋಷಭಾವಗಳು ಏಕಕಾಲದಲ್ಲಿ ಉಂಟಾದವೆಂದು ಹೇಳಿ ವಿವರಿಸಿ ಆಗಿದೆ. ಇನ್ನೂ ಶ್ರೀರಾಮ ಏನನ್ನು ವಿಮರ್ಶಿಸುತ್ತಿದ್ದಾನೆ, ವಿಚಾರಿಸುತ್ತಿದ್ದಾನೆ? ಪಕ್ಕದಲ್ಲಿದ್ದ ವಿಭೀಷಣನಿಗೆ ಹೇಳುತ್ತಿದ್ದಾನೆ, ನನ್ನ ಬಳಿ ಶೀಘ್ರವಾಗಿ ಸೀತೆಯನ್ನು ಬರಮಾಡು ಎಂದು. ಅದು ಸಂತೋಷದಿಂದ ಹೇಳಿದ ಮಾತಲ್ಲ ಎಂದು ಕೂಡಲೇ ವಿಭೀಷಣ ಅರಿತ. ಆದರೆ ಉತ್ಸವ ತಡವಾಗಿಯೇ ಬರುತ್ತಿತ್ತು. ವಾನರ ವೀರರು ಅಶಿಸ್ತಿನಿಂದ ಗುಂಪು ಗುಂಪಾಗಿ ಒಬ್ಬರ ಮೇಲೊಬ್ಬರು ಬಿದ್ದು ಪಲ್ಲಕ್ಕಿಯ ಮುಸುಕಿನೊಳಗಿರುವ ಸೀತಾದೇವಿಯನ್ನು ಇಣಿಕಿ ಇಣುಕಿ ನೋಡುತ್ತಿದ್ದಾರೆ. ಇಷ್ಟೆಲ್ಲ ಸಾಹಸವನ್ನು, ಸೇತು ಬಂಧ, ರಾವಣಾದಿ ಅಜೇಯರ ವಧೆ ರಾಮನು ಒಬ್ಬ ಸ್ತ್ರೀಯಳಿಗಾಗಿ ಮಾಡಿದನೆಂದರೆ ಅವಳನ್ನು ನೆನೆಸಿ ಈ ವೀರಾಧಿವೀರರೆಲ್ಲ ಹಗಲೆಲ್ಲ ಹಲಬುತ್ತಿದ್ದನೆಂದರೆ ಅವಳು ಹೇಗಿದ್ದಾಳೆಂಬ ಕುತೂಹಲ ಅವರನ್ನು ಅಶಿಸ್ತಿಗೆ ದೂಡಿತ್ತು. ಆ ಹೊತ್ತಿಗೆ ಅವಳು ಸರ್ವಾಲಂಕಾರ ಭೂಷಿತೆಯೂ ಆಗಿದ್ದುದು ಹಾಗೆ ವಾನರರ ಕಣ್ಣಿಗೆ ಬಿದ್ದುದು ಅವರಿಗೆ ಏನು ಅಭಿಪ್ರಾಯ ಕೊಟ್ಟಿದೆಯೋ ಎಂಬ ಆತಂಕ ಶ್ರೀರಾಮಚಂದ್ರನಿಗಾಗಿರಲು ಸಾಕು. ಆದ್ದರಿಂದ ಈ ಉತ್ಸವ ಬೇಗ ಮುಗಿದು ಸೀತೆ ತನ್ನ ಬಳಿ ಬರಲಿ ಎಂದು ಶ್ರೀರಾಮ ಆಣತಿ ಇಟ್ಟ. ಅದನ್ನು ಜಾರಿ ಮಾಡುವ ಸಲುವಾಗಿ ವಿಭೀಷಣನ ಕಡೆಯವರು ಕೈಯಲ್ಲಿ ಬೆತ್ತಗಳನ್ನು ಹಿಡಿದು, ತಲೆಯಲ್ಲಿ ಕಬ್ಬಿಣದ ಟೋಪಿಗಳನ್ನು ಧರಿಸಿ, ಎದೆಯಲ್ಲಿ ಕವಚಗಳನ್ನು ಧರಿಸಿ ನಮ್ಮ ರಿಸರ್ವ್ ಪೊಲೀಸರಂತೆ ಆ ವಾನರರ ಮೇಲೆ ಲಾಠಿ ಪ್ರಹಾರ ನಡೆಸಿದರು. ಕಂಚುಕೋಷ್ಣಿ ಪೀಣಸತ್ರ ವೇತ್ರ ಜರ್ಜರ ಪಾಣಯ ಉತ್ಸಾರಯಂತ ಪುರುಷಾಃ ಸಮಂತಾತ ಪರಿಚಕ್ರಮುಃ. ಯುದ್ಧಕಾಂಡದ 117ನೇ ಸ್ಕಂದ 20ನೇ ಶ್ಲೋಕ. ತನಗಾಗಿ ಸರ್ವಸ್ವತ್ಯಾಗ ಮಾಡಿ ಬಂದು ದಣದಿದ್ದ ವಾನರ ವೀರರನ್ನು ವಿಭೀಷಣನ ಕಡೆಯವರು ಹೀಗೆ ದನಗಳಂತೆ ಬಡಿಯುತ್ತಿದ್ದುದನ್ನು ಕಂಡು ಶ್ರೀರಾಮ ಅವನ ಕೋಪ ಇಮ್ಮಡಿಯಾಗಿ ಇತ್ತ ತಿರುಗುತ್ತದೆ.
ಚಕ್ಷುಷ ಪ್ರದಹನ್ನಿವ. ಆ ರಾಕ್ಷಸರನ್ನು ನೋಡುತ್ತಾನೆ. ಇವರು ನನ್ನವರು, ನನ್ನನ್ನು ಅನಾದರಿಸಿ ಇವರಿಗೇಕೆ ಕ್ಲೇಶಪಡಿಸುವಿರಿ ಎಂದು ಗರ್ಜಿಸುತ್ತಾನೆ. ಆಗ ಸೀತೆಯ ಪಲ್ಲಕ್ಕಿಗೇಕೆ ಮುಸುಕು ಹಾಕಿರುವಿರಿ? ಆಪತ್ಕಾಲದಲ್ಲಿ, ವ್ಯಸನ ಕಾಲದಲ್ಲಿ, ಯುದ್ಧದಲ್ಲಿ, ಸ್ವಯಂವರದಲ್ಲಿ, ಯಜ್ಞದಲ್ಲಿ ಸ್ತ್ರೀಯರನ್ನು ಇತರರು ನೋಡುವುದು ತಪ್ಪಲ್ಲ ಎಂದು ಶಾಸ್ತ್ರ ಮರ್ಯಾದೆಯನ್ನು ತೋರಿ ಅಪ್ಪಣೆ ಮಾಡುವಾಗ ಆಪತ್ಕಾಲ, ವ್ಯಸನ ಶಬ್ದಗಳನ್ನು ಕೇಳಿಯೇ ವಿಭೀಷಣ ಸೀತೆಗೇನೋ ಕೇಡು ಕಾದಿದೆ ಎಂದು ಮನದಲ್ಲೇ ಶಂಕಿಸುತ್ತಾನೆ. ಸುಗ್ರೀವ, ಲಕ್ಷ್ಮಣ, ಆಂಜನೇಯಾದಿಗಳು ಇದರ ಇಂಗಿತದಿಂದ ದುಃಖಪಡುತ್ತಾರೆ. ರಾಮನಿಗೆ ಈಗ ಸೀತೆ ಬೇಕಿಲ್ಲ, ಏನೋ ಕ್ರೂರ ಮನೋಭಾವ ಇರುವಂತಿದೆ ಎಂದು ತರ್ಕಿಸುತ್ತಾರೆ. ರಾಮಚಂದ್ರನ ಆರೋಪಿತ ರೋಷ ತನ್ನ ಕೆಲಸ ಪ್ರಾರಂಭ ಮಾಡಲಾರಂಭಿಸಿದ್ದು ಹೀಗೆ. ಸೀತಾರಾಮರ ಭೇಟಿ. ಇಷ್ಟರಲ್ಲಿ ಸೀತಾದೇವಿ ಪಲ್ಲಕ್ಕಿಯಿಂದಿಳಿಯುತ್ತಾಳೆ. ವಿಭೀಷಣ ಹಿಂದೆ ಬರುತ್ತಾ ಅವಳು ರಾಮನನ್ನು ಸಮೀಪಿಸುತ್ತಾಳೆ. ಪತಿಯನ್ನು ಬಹುಕಾಲ ಅಗಲಿದ್ದು ಈಗ ಈ ಭೇಟಿಯೂ ಏಕಾಂತವಾಗಿರದೆ ಬಹಿರಂಗವಾದದ್ದು ಅವಳಿಗೆ ಬಹು ಲಜ್ಜೆಯಾಗುತ್ತದೆ. ಮನಸ್ಸಿನ ಹುಚ್ಚು ಭಾವನೆಗಳನ್ನು, ರೊಮ್ಯಾಂಟಿಕ್ ಫೀಲಿಂಗ್ಸನ್ನು ಹಾಗೇ ತೋರಲು ಅವಕಾಶವಿಲ್ಲದೆ ಪತಿಯನ್ನಾಲಂಗಿಸಲೂ ತಡೆ ಹಿಡಿದಿದ್ದ ಪ್ರೇಮಾಲಾಪಗಳನ್ನು ಒಂದೇ ಉಸುರಿಗೆ ಹರಿಯ ಬಿಡಲು, ಅಳಲು, ನನ್ನನ್ನೇಕೆ ಈವರೆಗೆ ಕೈಬಿಟ್ಟಿರಿ ಎಂದು ಆಕ್ಷೇಪಿಸಲು, ಪ್ರಣಯದ ಜಗಳ ಆರಂಭಿಸಲು ಇತ್ಯಾದಿ ಯಾವ ಭಾವೋದ್ವೇಗಗಳ ಸಹಜ ಪ್ರದರ್ಶನಕ್ಕೂ ಅಭಿವ್ಯಕ್ತಿಗೂ ಆಸ್ಪದವಿಲ್ಲದಂತೆ ಎಲ್ಲರೂ ಸುತ್ತುಗಾವಲಾಗಿ ನಿಂತು ತನ್ನನ್ನು ತನ್ನ ಪತಿಯನ್ನೂ ದಿಟ್ಟಿಸಿ ನೋಡುತ್ತಿದ್ದ ಈ ವಿಚಿತ್ರ ಸಂದರ್ಭದಲ್ಲಿ ತಾನು ಏನು ಮಾಡಬೇಕು, ಏನು ಹೇಳಬೇಕೆಂಬುದು ತಿಳಿಯದೆ ಪೇಚಾಡಿದಳು, ನಾಚಿದಳು, ತನ್ನ ಮೈಯೊಳಗೆ ತಾನೇ ಲೀನವಾಗಿ ಹೋದಳಂತೆ. ಇದು ಒಂದು ಕ್ಷಣ ಹೀಗಾಯಿತು. ಮರುಗಳಿಗೆಯಲ್ಲಿಯೇ ಸಹಜ ಭಾವವೊಂದು ಉಕ್ಕೇರಿ ಕಟ್ಟೆಯೊಡೆದು ಹೊರಹೊಮ್ಮಿತ್ತು. ಸಾ ವಸ್ತ್ರ ಸಮೃದ್ಧಮುಖಿ ಲಜ್ಜೆಯ ಜನಸಂಸದಿ ರುದೋದ ಆಸಾಧ್ಯ ಭರ್ತಾರ ಆರ್ಯಪುತ್ರೇತಿ ಭಾಷಿಣ ವಿಸ್ಮಯಾಚ್ಛ ಪ್ರಹರ್ಷಾಚ್ಛ ಸ್ನೇಹಾಚ್ಛ ಪತಿದೇವತಾ ಉದ್ದೈಕ್ಷತ ಮುಖಂ ಭರ್ತೃ ಸೌಮ್ಯ ಸೌಮ್ಯತರನನ. ಯುದ್ಧಕಾಂಡದ 117ನೇ ಸರ್ಗ 34, 35ನೇ ಶ್ಲೋಕ.
ಉತ್ತರೀಯದಿಂದ ಮುಖ ಮುಚ್ಚಿಕೊಳ್ಳುತ್ತಾಳೆ, ಲಜ್ಜಿಸುತ್ತಾಳೆ. ಗಂಡನ ಬಳಿ ಸಾರುತ್ತಾ ಏನು ಹೇಳಬೇಕೆಂದು ತೋಚದೆ ಬರೀ ಆರ್ಯಪುತ್ರ ಎಂದು ಸಂಬೋಧಿಸಿ ಅಳುತ್ತಾಳೆ. ಪತಿಯನ್ನೇ ದೇವರನ್ನಾಗಿ ಭಾವಿಸಿದ ಅವಳು ಗಂಡನ ಮುಖವನ್ನು ಕತ್ತೆತ್ತಿ ನೋಡುತ್ತಾಳೆ. ಆ ಮುಖ ಸೌಮ್ಯವಾಗಿತ್ತೆಂದು ಮಹರ್ಷಿಯೇ ಇಲ್ಲಿ ಸೌಮ್ಯಂ ಎಂದು ವರ್ಣಿಸಿರುವುದನ್ನು ಗಮನಿಸಿ. ಆದರೆ ಅದಕ್ಕಿಂತ ಸೀತೆಯ ಮುಖವೇ ಸೌಮ್ಯತರವಾಗಿದ್ದುದು ಆ ಮುಖದ ಸಹಜ ಗುಣ. ಇದರ ಪ್ರಸ್ತಾಪ ಬೇರೆಡೆಯೂ ರಾಮಾಯಣದಲ್ಲುಂಟು, ಸಂದರ್ಭದಲ್ಲಿ ವಿವರಿಸೋಣ. ಆದರೆ ಆ ಸೌಮ್ಯ ಮುಖದಲ್ಲೂ ಅಂದು ಸೀತೆಗೆ ಏನೋ ವ್ಯತ್ಯಾಸ ಕಂಡಿರಬೇಕು. ಮೊದಲು ಆಶ್ಚರ್ಯವಾಯಿತು, ವಿಸ್ಮಯಾಚ್ಛ. ಗಂಡನನ್ನು ಕೊನೆಗೂ ಕಂಡ ಪ್ರಹರ್ಷವೂ ಆಯಿತು. ಹಳೆಯ ಪ್ರೇಮಾನುಭವಗಳು ಮರುಕಳಿಸಿ ಪ್ರಣಯವೂ ಹೆಚ್ಚಿತು. ಈ ಭಾವನೆಗಳಿಗೆ ಸಂವೇದಿಯಾದ ಭಾವನೆಗಳನ್ನು ಗಂಡನ ಮುಖದಲ್ಲೂ ಕಾಣಲು ಬಯಸಿದಳೆಂದು ಕಾಣುತ್ತದೆ. ತಲೆ ತಗ್ಗಿಸಿ ಗಂಡನ ಪಕ್ಕದಲ್ಲಿ ನಿಂತಳು. ಈಗ ನಾಟಕದ ಮೂರನೆಯ ಮಾತನ್ನು ಶ್ರೀರಾಮನಾಡುತ್ತಾನೆ. ಅದು ಹೃದಯಾಂತರ್ಗತ ಭಾವವನ್ನು ಅಭಿವ್ಯಕ್ತಿ ಮಾಡುವಂತಿತ್ತೆಂದು ಮಹರ್ಷಿ ಬರೆದಿದ್ದಾನೆ. ಗುರುತು ಪರಿಚಯ ಸಂಬಂಧವಿಲ್ಲದ ಯಾವಳೋ ಸ್ತ್ರೀಯಳಿಗೆ ಹೇಳುವಂತೆ ಎಲೈ ಮಂಗಳಾಂಗಿಯೇ ಎಂಬರ್ಥದಲ್ಲಿ ಭದ್ರೆ ಎಂದು ಸಂಬೋಧಿಸುತ್ತಾನೆ. ನಿಷ್ಠುರವಾಗಿ ಆಡಲೇಬೇಕಾದ ಮಾತನ್ನು ಆಡಿಯೇ ಬಿಡುತ್ತಾನೆ. ಯಾವುದನ್ನಾಡಲು ಈವರೆಗೆ ನಾಲಗೆ ಬರದೆ ಹಿಂದೆ ಮುಂದೆ ನೋಡುತ್ತಾ ತಾನೇ ಕ್ಲೇಶಪಟ್ಟನೋ ಅದನ್ನಾಡುವ ಘಟ್ಟ ಇದು. ಎಲೈ ಭದ್ರಳೆ, ಇಕೋ ಶತ್ರುವನ್ನು ಕೊಂದು ನಿನ್ನನ್ನು ಮತ್ತೆ ಗೆದ್ದು ವಶಪಡಿಸಿಕೊಂಡಂತಾಯಿತು. ನನ್ನ ಪೌರುಷವನ್ನು ತೋರಿಸಿ ಆಯಿತು. ನನ್ನ ಅಪಮಾನ ತೀರಿತು, ನನ್ನ ಪ್ರತಿಜ್ಞೆ ತೀರಿತು. ಹನುಮಂತ ಸಮುದ್ರ ಲಂಘನ ಮಾಡಿ ಉಪಕರಿಸಿದ್ದು ಸಾರ್ಥಕವಾಯಿತು. ಸುಗ್ರೀವನ ಸಹಾಯ, ವಿಭೀಷಣನ ಉಪಕೃತಿ ಶ್ರಮಗಳು ಫಲ ಕೊಟ್ಟವು ಇತ್ಯಾದಿಯಾಗಿ ಇದು ರಾಮನ ವಂದನಾರ್ಪಣಾ ಕಾರ್ಯಕ್ರಮದಂತೆ ಮುಕ್ತಾಯಗೊಂಡವು. ಅಗಲಿದ ಗಂಡ ಬಹುಕಾಲದ ಕಾಣದ ಹೆಂಡತಿಗೆ ಪ್ರೇಮದಿಂದಾಡಬೇಕಾದ ಒಂದು ಮಾತು ರಾಮನ ಬಾಯಲ್ಲಿ ಬರಲಿಲ್ಲ. ಇನ್ನೂ ಕೇಳಿ, ಆಗ ಬರಬಾರದ ಮಾತುಗಳು ಬರಲಾರಂಭಿಸಿಬಿಟ್ಟವು. ಅಪಮಾನಗೊಂಡವನು ತನ್ನ ಪೌರುಷ ತೋರಲು ಕುಲದ ಮರ್ಯಾದೆಯನ್ನು ಉಳಿಸಲು ಮಾಡಬೇಕಾದುದನ್ನು ಮಾಡಿದೇನೇ ವಿನಃ ಇದ್ಯಾವುದು ನಿನ್ನನ್ನು ಪಡೆಯಲೆಂದಲ್ಲ, ನಿನಗಾಗಿ ಅಲ್ಲ. ನ ತ್ವದರ್ಥಂ ಮಯಾ ಕೃತಂ. ಈಗ ನಿನ್ನ ಚಾರಿತ್ರ್ಯವನ್ನು ಎಲ್ಲರೂ ಶಂಕಿಸುವಂತಾಯಿತು. ಪ್ರಾಪ್ತ ಚರಿತ್ರ ಸಂದೇಹ. ಆ ನೆಲೆಯಲ್ಲಿ ನನ್ನೆದುರು ನಿಂತಿರುವೆ ಎನ್ನುತ್ತಾನೆ ಶ್ರೀರಾಮಚಂದ್ರ. ಎಂಥ ಕಠೋರ ಮಾತು! ಸುಸಂಸ್ಕೃತ ಪತಿ, ರಘುವಂಶದ ರಾಜಪುತ್ರ ಆಡುವ ಮಾತೇ ಇದು.
ಎಂದು ನಮಗೂ ಸಂದೇಹವಾಯಿತು. ಇಲ್ಲಿ ಮರ್ಮವನ್ನರಿಯಿರಿ. ಪ್ರಾಪ್ತ ಚಾರಿತ್ರ್ಯ ಸಂದೇಹ ಎಂದರೆ ಯಾರಿಗೆ ಆ ಸಂದೇಹವಾಯಿತು? ತನಗೇ ಎಂದು ಶ್ರೀರಾಮ ಇಲ್ಲಿ ಹೇಳಿಲ್ಲ. ಇದು ಬಹುಗಮನೀಯ. ನಾಲ್ಕು ಜನರಿಗೆ ನಿನ್ನ ಚಾರಿತ್ರ್ಯದಲ್ಲಿ ಸಂದೇಹ ಬರುವಂತಾಗಿದೆ ಎಂಬುದು ಈ ಮಾತಿಗೆ ನಿಜವಾದ ಅರ್ಥ. ಯಾರಿಗೆ ಹಾಗೆ ಬಂದಿದೆಯೋ ಬಿಟ್ಟಿದೆಯೋ, ಯಾರು ರಾಮನಿಗೆ ಹಾಗೆ ಹೇಳಿದರೆಂಬ ಪ್ರಶ್ನೆ ಬೇಡ. ಹಾಗೆ ಬರುವ ಸಂಭವವಿದೆ ಎಂಬ ಸಾಂದರ್ಭಿಕ ಹೈಪೋಥೆಟಿಕಲ್ ಹೇಳಿಕೆ ಇದು. ಇದೂ ಕೇಳಲು ಸೀತಾದೇವಿಗೆ ಕಠಿಣವಾಯಿತೆಂಬುದು ಹಾಗಿರಲಿ, ರಾಮನಿಗೇ ನಿಜವಾಗಿ ಆ ಭಾವನೆ ಬಂದಿತೋ ಎಂಬ ಪ್ರಶ್ನೆಗೆ ಮರುಮಾತಲ್ಲೇ ಶ್ರೀರಾಮ ಮಾರ್ಮಿಕವಾಗಿ ಉತ್ತರಿಸಿದ್ದಾನೆ. ದೀಪೋ ನೇತ್ರಾತುರಸ್ಯವ್ಯ ಪ್ರತಿಕೂಲಾಸಿ ಮೇ ದೃಢಂ, 118ನೇ ಸರ್ಗ 17ನೇ ಶ್ಲೋಕ. ಒಬ್ಬನಿಗೆ ಕಣ್ಣು ಬೇನೆ ಬಂದರೆ ಆಗ ಉಜ್ವಲವಾಗಿ ಬೆಳಗುವ ಬೆಳಕು ಅವನ ಕಣ್ಣು ಕುಕ್ಕಿ ಉಪದ್ರವ ಪಡಿಸುವುದು ಆ ದೀಪದ ತಪ್ಪಲ್ಲ, ದೋಷಯುಕ್ತ ಕಣ್ಣಿನದೇ ಆ ತಪ್ಪು ಎಂಬ ಈ ಉಪಮಾರ್ಥ ತುಂಬ ಧ್ವನಿಗಳಿಂದೊಡಗೂಡಿದೆ. ಅಂದರೆ ಸೀತಾದೇವಿಯ ಚಾರಿತ್ರ್ಯವು ದೀಪದ ಪ್ರಖರ ಬೆಳಕಿನಷ್ಟು ಶುದ್ಧ ಎಂದು ಶ್ರೀರಾಮನೇ ಪರೋಕ್ಷವಾಗಿ ಹೇಳುತ್ತಿದ್ದಾನೆ. ಆದರೆ ಈಗ ಆ ದೀಪ ರಾಮನ ಕಣ್ಣು ಚುಚ್ಚಲಾರಂಭಿಸುವುದು ಏಕೆ? ರಾಮನ ಕಣ್ಣಿನಲ್ಲಿ ದೋಷವಿದೆಯಂತಾಗಲಿಲ್ಲವೇ ಎಂದರೆ ಪ್ರತಿಕೂಲಾಸಿ ಎಂಬುದಕ್ಕೆ ಈ ಅರ್ಥ ಹೇಳುವುದು ದೀಪೋಪಮೆಯ ಧ್ವನ್ಯರ್ಥವನ್ನು ಭಂಗಗೊಳಿಸುವುದು. ಲೋಕದ ಕಣ್ಣಿಗೆ ದೋಷವನ್ನು ಶ್ರೀರಾಮ ತನ್ನ ಕಣ್ಣುಗಳಲ್ಲಿ ಆರೋಪಿಸಿಕೊಂಡು ಆ ದೂಷಕರು ಹಾಗೆಂದರೋ ಎಂಬಂತೆ ಅವರ ಸ್ಥಾನದಲ್ಲಿ ನಿಂತು ಮಾಡುತ್ತಿರುವ ಪೂರ್ವ ಪಕ್ಷ ಮಾತ್ರ ಇದು ಎಂದು ಹೇಳಬೇಕಾಗುತ್ತದೆ. ರಾಮನ ಮುಂದಿನ ನಡತೆ ಮಾತುಗಳು ಇದನ್ನು ಮತ್ತಷ್ಟು ದೃಢಪಡಿಸುತ್ತವೆ. ಇದೇ ಸರಿಯಾದ ಅರ್ಥ. ಈ ಅರ್ಥದ ವಿಶ್ಲೇಷಣೆಯನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ಬಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.